ಓಂ ತತ್ಸತ್ ಪರಬ್ರಹ್ಮಣೇ ನಮಃ. ಜ್ಞಾನಸಿದ್ಧಂ ತಪಸ್ಸಿದ್ಧಂ ಸರ್ವಸಿದ್ಧಂ ಶಿವಪ್ರದಂ ಸ್ವಯಂ ಸಿದ್ಧಂ ಅಹಂ ವಂದೇ ಸಿದ್ಧಾರೂಢ ಯತೀಶ್ವರಂ. ಶ್ರೀಮದಖಂಡ ಸಚ್ಚಿದಾನಂದ ಸ್ವಭಾವ ಸಿದ್ಧ ನಿತ್ಯ ಪರಿಪೂರ್ಣ ಪರಬ್ರಹ್ಮ ಸ್ವರೂಪನಾಗಿರುವಂಥ ದಯಾಸಾಗರ ಕರುಣಾಮೂರ್ತಿ ಅನಿಮಿತ್ಯ ಬಂದು ಆಪದ್ಬಾಂಧವನೆಂದೆನಿಸಿರುವಂಥ ಪರಶಿವನ ಪರಾವತಾರಿ ಎನ್ನ ಪರಮಾರಾಧ್ಯ ಸದ್ಗುರು ಶ್ರೀ ಸಿದ್ಧಾರೂಢ ಮಹಾಸ್ವಾಮಿಗಳ ಪಾವನ ಚರಣಗಳಲ್ಲಿ ಹೃತ್ಪೂರ್ವಕ ನಮಸ್ಕಾರ ರೂಪ ಮಂಗಲವನ್ನು ಸಮರ್ಪಿಸಿ, ಈ ಕ್ಷೇತ್ರದ ಅಧಿಷ್ಠಾತೃ ಗುರುದೇವತೆ ಭಕ್ತರ ಅಭೀಷ್ಟಗಳನ್ನು ತತ್ಕಾಲ ಪೂರೈಸುವಂಥ ಕಾಮಧೇನು ಕಲ್ಪವೃಕ್ಷ ಸ್ವರೂಪರಾಗಿರುವಂಥ ಶ್ರೀಮದ್ ಜಗದ್ಗುರು ಶ್ರೀ ಸಿದ್ಧಲಿಂಗೇಶ್ವರ ಯತಿರಾಜರ ಪಾವನ ಚರಣಗಳಲ್ಲಿ ಹೃತ್ಪೂರ್ವಕ ನಮಸ್ಕಾರ ರೂಪ ಮಂಗಲವನ್ನು ಸಮರ್ಪಿಸಿ, ಸದ್ಗುರುಗಳ ಕರಕಮಲ ಸಂಜಾತರು ಜ್ಯೋತಿ ಮುಟ್ಟಿ ಜ್ಯೋತಿಯಾಗಿರುವಂತಹ ಅವರೇ ಇವರು, ಇವರೇ ಅವರು ಅನ್ನುವಂತೆ ಏಕಾಕಾರವಾಗಿ ಅಭೇದ ಭಾವದಿಂದ ವರ್ತಿಸುತ್ತಿರುವಂಥ ಕಣ್ಣಿಗೆ ಕಾಣುವಂಥ ದೇವರು, ಮಾತನಾಡುವ ನಡೆದಾಡುವ ಸಗುಣ ಪರಬ್ರಹ್ಮ ಸ್ವರೂಪರಾಗಿರುವಂಥ ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ದುಂಡಯ್ಯ ಅಜ್ಜನವರ ಶ್ರೀಚರಣಗಳಲ್ಲಿ ಹೃತ್ಪೂರ್ವಕ ನಮಸ್ಕಾರ ರೂಪಮಂಗಲವನ್ನು ಸಮರ್ಪಿಸಿ, ನಮ್ಮ ಭಾಗ್ಯ ಈ ವಿದ್ವತ್ ಸಭೆಯೊಳಗೆ ಭಾಗವಹಿಸಿದ್ದು ಸಾಕ್ಷಾತ್ ಶಾರದೆಯೇ ಸ್ತ್ರೀ ರೂಪವನ್ನು ಧಾರಣ ಮಾಡಿ ಕಲಿಯುಗದೊಳಗೆ ಜ್ಞಾನಾಮೃತವನ್ನು ಉಣಬಡಿಸ್ತಿದ್ದಾಳೆ. ಜಗತ್ತಿನಾದ್ಯಂತ ಸಂಚರಿಸಿ ಕೇಳಿದವರಿಗೆ ಧನ್ಯರನ್ನಾಗಿ ಮಾಡುವಂಥ ಅಪರೂಪದ ವಾಗ್ಮಿಗಳು, ತಪಸ್ವಿಗಳು, ಪ್ರಸಾದಿಕ ವಾಣಿ ಉಳ್ಳಂಥ ಜಗನ್ಮಾತಾ ಸ್ವರೂಪಿಣಿ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ನೀಲಮ್ಮ ತಾಯಿಯವರ ಶ್ರೀಚರಣದಲ್ಲಿ ಹೃತ್ಪೂರ್ವಕ ನಮಸ್ಕಾರ ರೂಪ ಮಂಗಲವನ್ನು ಸಮರ್ಪಿಸಿ, ಅವರ ಕರಕಮಲ ಸಂಜಾತರಾಗಿರುವಂಥ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಶ್ರೀ ಮೈತ್ರಾದೇವಿ ಅಮ್ಮನವರಲ್ಲಿ ಹೃತ್ಪೂರ್ವಕ ನಮಸ್ಕಾರಗಳನ್ನು ಸಮರ್ಪಣೆ ಮಾಡ್ತಾ, ನಮ್ಮವರೇ ಆಗಿರುವಂಥ ಸದ್ಗುರು ಶಿವಪುತ್ರ ಮಹಾಸ್ವಾಮಿಗಳ ಶಿಷ್ಯೋತ್ತಮರಾಗಿರುವ ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಬಸಯ್ಯ ಮಹಾಸ್ವಾಮಿಗಳ ಶ್ರೀಚರಣದಲ್ಲಿ ಹೃತ್ಪೂರ್ವಕ ನಮಸ್ಕಾರಗಳನ್ನು ಸಮರ್ಪಣೆ ಮಾಡ್ತಾ, ಅಪ್ಪವರ ಈ ಸಚ್ಚಿದಾನಂದ ಸಮುದ್ರದೊಳಗೆ ಅನೇಕ ಮುತ್ತು ರತ್ನಗಳಿದ್ದಾವ. ಅಂತ ರತ್ನ ಸದೃಶ್ಯವಾಗಿರುವಂಥ ನಿರೂಪಕರು, ಗಾಯಕರು, ಅವ್ರ ಪರಿವಾರವೆಲ್ಲ ನೋಡಿದ್ರೆ ಶಿವ ಕೈಲಾಸ ಖಾಲಿ ಮಾಡಿ ಬರುವಾಗ ತನ್ನ ಪರಿವಾರ ಎಲ್ಲ ಕರ್ಕೊಂಡ ಬಂದ ಅನ್ನುವಂಗ ಆನಂದ ಅನಿಸ್ತತಿ. ಅಂತ ಸಮಸ್ತ ಸೇವಕ ವರ್ಗದವರಲ್ಲಿ ಹಾಗೂ ಸದ್ಭಕ್ತರಾಗಿರುವ ನಿಮ್ಮೆಲ್ಲರ ಹೃದಯದಲ್ಲಿ ಸಾಕ್ಷಿಯಾಗಿ ಬೆಳಗುವಂಥ ಪರಮಾತ್ಮನಿಗೆ ಹೃತ್ಪೂರ್ವಕ ನಮಸ್ಕಾರ. ಪುಣ್ಯಾತ್ಮರೇ, ಒಂದು ಕಡೆಗೆ ದಾಸರು, ವಿಜಯದಾಸರು ಒಂದು ಮಾತು ಹೇಳ್ತಾರೆ, ನಿನ್ನ ನೋಡಲು ಬಂದವನಲ್ಲವೋ. ಅವರಿಗೆ ತಿರುಪತಿ ಹೋಗಿರ್ತಾರಂತೆ. ಅಲ್ಲಿ ದೇವ್ರ ಕಡೆಗೆ ಹೋಗಾಕ ನೂಕು ನುಗ್ಗಲೊಳಗೆ ಅವ್ರಿಗೆ ಒಳಗೆ ಹೋಗಕ್ಕೇನೆ ಆಗಲಿಲ್ಲ. ಮನಸ್ಸಿಗೆ ಬೇಜಾರು ಮಾಡ್ಕೊಂಡು ದೇವ್ರಿಗೆ ಬೈಕೊಂತ ಹಾಡು ಹೇಳಿದ್ದು, ನಿನ್ನ ನೋಡಲು ಬಂದವನಲ್ಲವೋ, ಎಲ್ಲಿ ನಮ್ಮ ಮನ್ಯಾಗ ಕುಂತ ನೆನೆಸಿದ್ರೆ ಅಲ್ಲೇ ನೀನ್ ಪ್ರಕಟ ಆಗ್ತೀಯ, ನಾ ಬಂದದ್ದು ನಿನ್ನ ಭಕ್ತರು ನೋಡಾಕ. ಹಂಗೆ ಗುರುಗಳು ಆತ್ಮವತ್ತಿದ್ದಾರೆ, ಅವ್ರನ್ನ ಅಲ್ಲೇ ಸ್ಮರಣೆ ಮಾಡಿದ್ರೆ ಅಲ್ಲೇ ದರ್ಶನ ಕೊಡ್ತಾರೆ. ನಾವಿಲ್ಲಿ ಬಂದಿದ್ದು ಯಾಕಂದ್ರೆ ನಿಮ್ಮನ್ನೆಲ್ಲ ನೋಡಕ್ಕೆ. ಹನ್ನೊಂದು ಮೂವತ್ತಾದರು ಇನ್ನೂ ಹಿಂಗೆ ಕುಂತೀರಲ್ಲ. ನಾವು ಕರ್ನಾಟಕ ತುಂಬ ತಿರುಗಾಡ್ತೀವಿ ಖರೆ, ಇಂಥ ಭಕ್ತರು ಎಲ್ಲೂ ನೋಡ್ಲಿಕ್ಕೆ ಸಿಗೋದಿಲ್ಲ. ಅಪರೂಪದ ಭಕ್ತ ವರ್ಗ. ಹಿಂಗ ತಯಾರಾಗಬೇಕಾದ್ರೆ ತಿನ್ನು ಅಂಥದ್ದೇ ಐತಿ. ನಿಜವಾಗಿಯೂ ಅಪರೂಪದೊಳಗೆ ಅಪರೂಪ. ಇದು ಮುಖಸ್ತುತಿ ಅಲ್ಲ. ಆ, ನಮಗೆ ಏನು ಮಾತಾಡ್ಬೇಕನ್ನೋದು ತಿಳಿಲಾರದಂಗ ಆಗೈತಿ ಈಗ. ಈಗ ನಿದ್ದೆ, ಗಾಢವಾದ ನಿದ್ರೆ ಕೂಡಲೇ ಮಾತಾಡಕ್ ಶಬ್ದ ಬರಂಗಿಲ್ಲ. ಹಂಗೆ ಈ ಆನಂದದೊಳಗೆ ಮುಳುಗಿ ಬಿಟ್ಟಿವಿ ನಾವು. ಈಗ ಒಂದು ಎರಡು ತಾಸು ಆತು, ಇನ್ ಮೂರು ತಾಸು ಆಯ್ತು, ಸಮಯದ ಪ್ರವೇಶವೇ ಇಲ್ಲಿ ಇಲ್ಲ ಅನಿಸ್ತತಿ. ಕಾಲ ಅಲ್ಲಿ ಹೊರಗೆ, ಇಲ್ಲಿ ಕಾಲ ಸಹಿತ ತನ್ನ ವ್ಯಾಪ್ತಿಯನ್ನು ದಾಟಿದಾನೆ. ಅವಾಗಲೇ ನಾವು ಮಾತಾಡ್ತಾ ಇದ್ವಿ, ಆ, ಲೋಕದಂತೆ ನಡೆಯ, ಲೋಕದಂತೆ ನುಡಿಯ. ಇಲ್ಲಿ ಯಾವುದೇ ನಿಬಂಧನೆಗಳಿಲ್ಲ, ಯಾವುದೇ ನಿಯಮಗಳಿಲ್ಲ, ಆದ್ರೆ ನೀತಿ ಮೀರಿಲ್ಲ. ಇಂಥ ಒಂದು ಪವಿತ್ರ ಸ್ಥಾನ ಸಭೆಯೊಳಗ ಇಲ್ಲಿ ಆನಂದ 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 ಬಿಟ್ರೆ ಇನ್ನೊಂದು ಏನು ಇಲ್ಲೇ ಇಲ್ಲ. ಎಲ್ಲಾರ ಹೋದ್ರೆ ನಾವು ಕಾಯಂ ಟೈಮ್ ನೋಡ್ತಿರ್ತೀವಿ. ಸಮಯ ಅಂದ್ರೆ ಸಮಯ, ಒಂದಿಟ್ಟು ಹೆಚ್ಚು ಕಮ್ಮಿ ಆದ್ರೆ ಬರ್ತೀವ್ರಿ ಅಪ್ಪವ್ರು ಅಂತ ಎದ್ದು ಹೇಳಿ ಹೊರಟು ಬಿಡ್ತೀವಿ. ಆದರೆ ಇಲ್ಲಿ ಏನು ನಮ್ಮನ್ನು ನಿಮ್ಮನ್ನು ಕಟ್ಟಿ ಹಾಕಿತಪ್ಪ ಅಂದ್ರೆ ಅವರ ನಿಷ್ಕಲ್ಮಶವಾದ ಪ್ರೇಮ. ಆ ಪ್ರೇಮದ ಹೊರತಲ್ಲಿ ಹುಡುಕಿದ್ರೆ ಏನೂ ಕಾಣೋದಿಲ್ಲ. ಆ ಪ್ರೇಮವೇ ಪರಬ್ರಹ್ಮ. ಅದು ಅಸ್ಥಿ ಭಾತಿ ಪ್ರಿಯ ಅಂತಾರಲ್ಲ, ಆ ಪ್ರಿಯದ ಅಂದ್ರೆ ಪ್ರೇಮ ಸ್ವರೂಪವೇ ಇಲ್ಲಿ ಸಾಕಾರಗೊಂಡಿರುವಂಥದ್ದು. ಇಂಥ ಗುರುವನ್ನು ಪಡೆದಂಥ ನೀವೆಲ್ಲ ಧನ್ಯರು. ಇವರ ಒಂದು ಸಹವಾಸ ಸಿಕ್ಕಿದ್ದು ನಿಜವಾಗಿಯೂ ನಮ್ಮ ಭಾಗ್ಯ. ಯಾಕಂದ್ರೆ ಸಗುಣ ಪರಬ್ರಹ್ಮ ಅಂತ ಅವಾಗನೇ ಒಂದು ಶಬ್ದ ಹೇಳಿದೀವಿ ನಾವು. ಪರಬ್ರಹ್ಮ ಒಂದೊಂದು ಕ್ಷೇತ್ರದಾಗ ಒಂದೊಂದು ರೂಪದಾಗ ಇರ್ತೈತೆ. ಅಲ್ಲಿ ಪಂಡ್ರಾಪುರದೊಳಗೆ ನಾದಬ್ರಹ್ಮ, ಧರ್ಮಸ್ಥಳದೊಳಗೆ ಅನ್ನಬ್ರಹ್ಮ, ಇಲ್ಲಿ ಸಗುಣ ಸಾಕ್ಷಾತ್ ಪರಬ್ರಹ್ಮ. ಅವರನ್ನ ನೋಡೋದೇ ಒಂದು ಭಾಗ್ಯ. ಇಲ್ಲಿ ಮಾತಾಡೋದಕ್ಕಿಂತ ನೋಡೋದು ಆನಂದಿಸೋದು. ಯಾಕಂದ್ರೆ ಈ ಗಳಿಗೆ, ಈ ಸಮಯ ಮತ್ತೆಂದೂ ಜನ್ಮದೊಳಗೆ ಸಿಗಲಾರದಂತ ಸಮಯಗಳು. ಯಾಕಂದ್ರೆ ಹಿಂದೆ ಯಾವ್ಯಾವ ಜನ್ಮದೊಳಗೆ ಏನೇನ್ ತಪಸ್ಸು ಮಾಡಿದೇವೋ ಏನೋ ನಾವು ನೀವು ಗೊತ್ತಿಲ್ಲ. ತಪಸ್ಸು ಮಾಡಿದ್ರೆ ಭಗವಂತ ಭೇಟಿ ಆಗ್ತಾನೆ, ಹೌದಾ? ಅದು ಎಷ್ಟೊತ್ತು? ಸ್ವಲ್ಪ ಹೊತ್ತು ದರ್ಶನ ಮಾಡಕ್ ನೂರಾರು ವರ್ಷ ತಪಸ್ಸು ಮಾಡ್ಬೇಕು. ಆದ್ರೆ ನೀವೆಲ್ಲ ಸೇವಾ ಅನ್ನುವಂಥ ತಪಸ್ಸನ್ನ ಮಾಡಿ ಸತತ ಭಗವಂತನ ಹಿಡಿದು ಇಟ್ಟುಕೊಂಡಿರಲ್ಲ. ಅಲ್ಲಿ ಪಂಡ್ರಾಪುರಕ್ಕೆ ಹೋದ್ರ ಎರಡೆರಡು ದಿನಗಟ್ಲೆ ಪಾಳೆ ಹಚ್ಚಿದ್ರ ದೇವ್ರು ಬಂದು ಬಂದು ನೋಡಿ ನೋಡಿದ್ ಮುಟ್ಟಿ ಮುಟ್ಟಿದ್ ಅನ್ನೋದ್ರ ಕುತ್ತಿಗೆ ಕೈ ಹಾಕಿ ಮುಂದಕ್ಕೆ ದಬ್ ಬಿಡ್ತಾರೆ. ಆದರೆ ಇಲ್ಲಿ ದೇವ್ರನ್ನ ನೀವು ಎಷ್ಟೊತ್ತು ಬೇಕಾದ್ರೂ ನೋಡ್ಬೋದು. ಎಲ್ಲ ಹೆಂಗ್ ಕುಂತಾರ ನೋಡ್ರಿ ಅಪ್ಪುಗಳು ಅವುಗಳು. ಇದೇನು ಪ್ರವಚನ ಹೇಳೋ ಹೊತ್ತಾ, ಹೇಳಿ ಕೇಳೋ ಹೊತ್ತಾ, ಇದು ಎಲ್ಲ ನಿದ್ದೆ ಮಾಡೋ ವೇಳೆದೊಳಗ ಹಿಂಗೆಲ್ಲ ನಕ್ಕೋಂತೆಲ್ಲ ಜಗತ್ತು ಮರೆತು ಕುಂತೀರಿ ಅಂದ್ರೆ ಯಾಕೆ ಕುಂತೀರಿ? ಈ ಆನಂದ ನಿಮಗೆಲ್ಲೂ ಹೊರಗ ಬಜಾರದಾಗ ಸಿಗುವ ಸಾಮಾನಲ್ಲ ಇದು. ಇದು ಯಾವ ಅಪೇಕ್ಷೆ ಇಲ್ಲದೆ, ಪ್ರತಿಫಲಾಪೇಕ್ಷೆ ಇಲ್ಲದೆ ನಿಷ್ಕಾಮ ಸೇವಾ ಮಾಡಿದಾಗ ನಿಷ್ಕಲ್ಮಶವಾದ ಭಕ್ತಿಗೆ ಮಾತ್ರ ಸಿಗುವಂತ ಸಂಪತ್ತು ಈ ದರ್ಶನ ಭಾಗ್ಯ. ಜೊತೆಗೆ ಇಲ್ಲಿ ವೇದಾಂತ ಗೋಷ್ಠಿ, ಮತ್ತು ನಾವು ಅದನ್ನೊಂದಿಟ್ಟು ಹೇಳ್ಬೇಕಲ್ಲ, ಅಧಿಷ್ಠಾನವಾಗಿ ಇಟ್ಕೊಂಡಿರುವಂತ ವಿಷಯ ಬೇರೊಂದು ಯೋಗದೊಳಗೆ ಬಳಲದೆ. ಬಹಳ ನಮೂನೆ ಯೋಗ ಇದಾವ. ಮಂತ್ರಯೋಗ, ಲಯಯೋಗ, ಹಠಯೋಗ, ರಾಜಯೋಗ, ಬಹಳ ನಮೂನೆ ಯೋಗಗಳದಾವ. ಅದರ ಗೊಡವಿಗೆ ನೀವು ಹೋಗಕ್ ಹೋಗಬೇಡ್ರಿ. ಅತ್ಯಂತ ಸರಳ, ಅತ್ಯಂತ ಶ್ರೇಷ್ಠವಾಗಿರುವಂತ ಯೋಗ ಒಂದು ನಿನಗೆ ಹೇಳಿಕೊಡ್ತೀನಿ. ಆ ಸಹಜ ಯೋಗದ ಕಡೆಗೆ ಲಕ್ಷ್ಯ ಕೊಡ್ರಿ. ಆ ಸಹಜ ಯೋಗ ಯಾವುದಪ್ಪ ಅಂದ್ರೆ, ತನ್ನ ಆತ್ಮವನ್ನು ತಾನು ತಿಳಿದು ಈ ಇಂದ್ರಿಯ ಹಾಗೂ ಮನಸ್ಸಿನ ಕಾರ್ಯಗಳಾಗಿರುವಂತ ಕಾಮ, ಕ್ರೋಧ, ಲೋಭ, ಮೋಹ, ಮದಮತ್ಸರಾದಿ ವಿಕಾರಗಳು ಅವು ಮನಸ್ಸಿನ ಧರ್ಮ. ಆ ಮನಸ್ಸಿಗೂ ನನಗೂ ಸಂಬಂಧ ಇಲ್ಲ. ಯೋಗ ಮಾಡ್ಬೇಕಾದ್ರ ಬಾಳ ಹಿಡತ ಇಟ್ಕೋಬೇಕಾಕತಿ. ಹಿಡತಂದ್ರ ಅರ್ಥ ಕಾಮವನ್ನ ನಿಲ್ಲಿಸ್ಬೇಕು, ಕ್ರೋಧವನ್ನ ನಿಲ್ಲಿಸ್ಬೇಕು, ಲೋಭವನ್ನ, ಮೋಹ, ಮದ, ಮತ್ಸರಗಳನ್ನ ನಿಲ್ಲಿಸಿದಾಗ ಯೋಗ ಸಿದ್ಧಿ ಆಗ್ತದೆ. ನೀ ಆ ಜಂಜಾಟಕ್ಕೆ ಹೋಗಕ್ಕೆ ಹೋಗ್ಬೇಡ, ಅದ್ರ ಕೆಲಸ ಅವು ಮಾಡಕತ್ಯಾವು, ನಾನು ಅದನ್ನು ಮಾಡಕತ್ತಿಲ್ಲ. ಮನಸ್ಸು ಕಾಮ, ಮನುಷ್ಯಂದ ಇದೆಲ್ಲ ಕ್ರೋಧ, ಲೋಭ, ಇದು ಅದರ ಕೆಲಸ. ನಾನು ಮನಸ್ಸಲ್ಲ, ನಾನು ಸಾಕ್ಷಿ ಅಂತ ಹೊರಗಿದ್ದು ನೋಡೋರಿಗೆ ಅದರ ಲೇಪ ಇರಂಗಿಲ್ಲ, ಕರ್ಮದ ಲೇಪನ ಆಗಂಗಿಲ್ಲ. ಸಾಕ್ಷಿಯಾಗಿ ವರ್ತನೆ ಮಾಡ್ತಾ ಹೆಂಗ ತೆರೆ ಅಡಗಿದ ಸಮುದ್ರ, ಆ ಅಲೆಗಳು ಅಡಗಿತ ಶಾಂತ ಸಮುದ್ರ ಹೆಂಗಿರ್ತತಲ್ಲ, ಹಂಗ ನಿನ್ನ ಮನಸ್ಸಿನಾಗೂ ಮ್ಯಾಲೆ ಮೇಲೆ ಅಲಿ ಏಳ್ತಿರ್ತಾವ. ಒಂದಗಣ ಒಂದ್ ಅಲಿ ಏಳ್, ಆ ಅಲಿ ಎದ್ದಾಗನೆ ನೀನು ತಳಮಳ ಚಲೋ ಆಗ್ತತಿ, ನಿನ್ ನೆಮ್ಮದಿ ಹೋಗ್ತತಿ. ಆ ಯೋಗ ಏನ್ ಮಾಡ್ತತಪ್ಪ ಅಂದ್ರ ಚಿತ್ತವೃತ್ತಿಯನ್ನು ನಿರೋಧ ಮಾಡ್ತತಿ ಯೋಗ. ಮನಸ್ಸು ಅತ್ತಿತ್ತು ಹೋಗಲಂಗ ತಡಿ ಹಿಡಿಯೋದು ಯೋಗ. ಯೋಗ ಸಾಧನೆ ಮಾಡುವಾಗ ಮಾತ್ರ ಮನಸ್ಸು ನೆಟ್ಟಗಿರ್ತತಿ. ಒಂದೀಟ ಆ ಸಾಧನ ಬಿಟ್ಟು ಬಹಿರ್ವೃತ್ತಿಗೆ ಬಂದ ಕೂಡಲೇ ಮತ್ತ ಮನಸ್ಸು ನಾಯಿ ಬಾಳ್ ಡೊಂಕೆ, ಕೊಳಪಿ ಹಾಕಿದಾಗ ನೆಟ್ಟಗಾಕತಿ, ಮತ್ ನಾಯಿ ಬಾಳ್ ಡೊಂಕೆ. ಹಂಗ ನಮ್ಮ ಮನಸ್ಸು ಆ ಯೋಗದ ಸಾಧನೆ ಮಾಡುವಾಗಷ್ಟೇ ಆ ನಿರ್ಗುಣದೊಳಗಿರ್ತೈತಿ. ಮತ್ತೆ ಸಗುಣಕ್ಕೆ ಬಂತು ಅಂದ್ರ ತ್ರಿಗುಣಗಳು ನಮ್ಮನ್ನ ಮುಚ್ಚಾಕೊಂತಾವ. ಆ ಗುಣಕ್ಕೆ ಸಾಕ್ಷಿಯಾಗಿ ಬೆಳಗುವಂತ ಪರಮಾತ್ಮನೇ ನಾನಿದ್ದೀನಿ ಅನ್ನುವಂತ ಈ ಸಹಜ ಯೋಗ ಸಾಧಿಸಿದಿ ಅಂದ್ರ ಆ ಶಂಭುಲಿಂಗವೇ ನೀನಾಗಿರುವಂತ ಈ ಸರಳ ಮಾರ್ಗವನ್ನು ಬಿಟ್ಟು ಮತ್ತೊಂದು ಆ ಯೋಗ ಈ ಯೋಗಕ್ಕೆ ಯಾಕೆ ಹೋಗ್ತೀಯಪ್ಪ? ಇದಕ್ಕ ಸವಿಕಲ್ಪ ಸಮಾಧಿ ಅಥವಾ ಅದರ ನಂತರ ನಿರ್ವಿಕಲ್ಪ ಸಮಾಧಿ. ಆ ಸಹಜತೆಯೊಳಗ ನೀನು ಇರೋದು ಬಿಟ್ಟು ಈ ಇಂದ್ರಿಯ ಹಾಗೂ ಮನಸ್ಸಿನ ಈ ಜಂಜಾಟದ ಕಡೆಗೆ ನೀ ಲಕ್ಷ್ಯ ಕೊಡಬೇಡ. ಬೇರೊಂದು ಯೋಗದೊಳು ಬಳಲದೆ. ಅವೆಲ್ಲ ಕಷ್ಟದ ಯೋಗ ಸಾಧನೆ ಮಾಡ್ಬೇಕಾದ್ರೆ ಬಹಳ ತ್ರಾಸ ತಗೊಂಡಾಗ ಒಂದೊಂದು ಸಿದ್ಧಿ.
ಒಂದು ಸಣ್ಣ ಘಟನೆ, ಅಲ್ಲಮ ಪ್ರಭುಗಳು ಹಾಗೂ ಮತ್ಸ್ಯೇಂದ್ರನಾಥರಿಗೆ ಭೇಟಿಯಾದಂಥ ಒಂದು ಘಟನೆ. ಮಹಾಯೋಗಿಗಳು, ಸಾವಿರಾರು ವರ್ಷಗಳ ಒಳಗೆ ಬದುಕಿದಂತ ಯೋಗ ಸಿದ್ಧಿ ಪಡೆದಂತ ಪುಣ್ಯಾತ್ಮರು, ಅವರು ಯೋಗದಿಂದ ತಮ್ಮ ಶರೀರವನ್ನ ವಜ್ರ ಮಾಡ್ಕೊಂಡಿದ್ರು. ವಜ್ರ ಶರೀರ ನಮ್ಮಂಗ ಮಾಂಸದ್ದಲ್ಲ, ವಜ್ರದ ಶರೀರ ಮಾಡಿಕೊಂಡ ಅಕಸ್ಮಾತ್ ಅವರಿಗೂ ಇವರಿಗೂ ಭೇಟಿಯಾಗಿ ಸಂವಾದ ನಡೆದಾಗ ತನ್ನ ಯೋಗ ಸಿದ್ಧಿ ತೋರಿಸೋ ಸಲುವಾಗಿ ತಗೋ ಕತ್ತಿ ನೋಡೋಣ ಹೊಡಿ ನನ್ನ ಶರೀರಕ್ಕಂದ್ರಂತ. ಅವ್ರ ಕತ್ತಿ ತಗೊಂಡು ಏರಿಸಿ ಹೊಡೆದ್ರ ಠಣ್ ಠಣ್ ಕಣ್ ಅಂತಿತ್ತು, ಕತ್ತಿ ಮುರಿದು ಬಿತ್ತು, ವಜ್ರದ ಶರೀರ ಆಗಿತ್ತು ಅವ್ರದ್ದು. ಅವಾಗ ಅಲ್ಲಮ ಪ್ರಭುಗಳು ಅಂದ್ರಂತ, ಇದು ಯೋಗ ಸಿದ್ಧಿ ಹೌದು ಕರೆ, ನಂದೊಂದು ಯೋಗ ಸಿದ್ಧಿ ಬ್ಯಾರೆ ಐತ್ ನೋಡ್ತೀಯೇನು ಅಂದ್ರು. ತಗೋ ಕತ್ತಿ ಹೊಡಿ ನೋಡೋಣ ಅಂದ್ರ ಆ ಮತ್ಸ್ಯೇಂದ್ರನಾಥರು ಅಲ್ಲಮ ಪ್ರಭುದೇವರಿಗೆ ಕತ್ತಿ ತಗೊಂಡು ಹೊಡೆದ್ರ ಗಾಳ್ಯಾಗ ಹೊಡೆದಂಗ ಆಕಿತ್ರಿ, ಗಾಳ್ಯಾಗ ಅವ್ರ ಶರೀರಕ್ಕೆ. ಇದು ಯೋಗ ಸಿದ್ಧಿ, ನಿಜವಾದ ಯೋಗ ಸಿದ್ಧಿ ಅಂದ್ರ ಶರೀರವನ್ನು ಕಳ್ಕೊಂಡು ವ್ಯೋಮಕಾಯ ಅಂತಾರೆ. ಅವ್ರ ನೆರಳು ಸಹಿತ ಭೂಮಿ ಮೇಲೆ ಬೀಳ್ತಿದ್ದಿಲ್ಲ ಅಂತ. ಶರೀರದ ಭಾವ ಕಳ್ಕೊಳೋದಕ್ಕ ನಿಜವಾದ ಯೋಗ ಅಂತಾರೆ. ಅದೇ ರಾಜಯೋಗ, ಅದೇ ಗುಹ್ಯವಾಗಿರುವಂತ ಬ್ರಹ್ಮಾನಂದದ ಯೋಗ. ಆ ಯೋಗವನ್ನು ಸಾಧಿಸಿದವರು ಸದ್ಗುರುಗಳು. ಅವರು ಇದನ್ನೇ ಉಪದೇಶ ಮಾಡ್ತಾರೆ. ಯಾವಾಗಲೂ ನೀನು ಸಾಕ್ಷಿಯಾಗಿ ಹೊರಗಿರು, ನಿನಗೆ ತ್ರಾಸಾಗಂಗಿಲ್ಲ. ನೀ ಅದ್ರ ಕೂಡ ಕೂಡ್ಕೊಂಡೆ ಅಂದ್ರೆ ನಿನಗೆ ತ್ರಾಸ. ಒಂದು ಸಣ್ಣ ಘಟನೆ ಹೇಳ್ತಾರೆ. ನಮ್ಮ ರಮಣ ಮಹರ್ಷಿಗಳಿಗೆ ಹೊಟ್ಟೆ ನೋವು ಎದ್ದಿತ್ತಂತ. ಎಷ್ಟು ಉಳ್ಳಾಡ್ತಿದ್ರಪ್ಪ ಅಂದ್ರೆ ಬೆಳತನ ಅಯ್ಯೋ ಅಯ್ಯೋ ಅಂತ ನೆಳತಿದ್ರು. ಒಬ್ಬ ವಿದೇಶಿ ಸಾಧಕ ಅವರು ಸೇವಾಕಿದ್ದ, ಅವ ಮಗ್ಳಿಗೆ ಗೋಡೆ ಕಿವಿ ಕೊಟ್ಟು ಕೇಳಿದ, ಅಪ್ಪಗಳು ಬಹಳ ಬೆಳತನ ನೆಳ್ಳ್ಯಾರ ಅಂತೇಳಿ ಬೆಳಗ್ಗೆದ್ದು ಬಂದು ಅಪ್ಪಗಳಿಗೆ ಕೇಳಿದಂತ, ಯಪ್ಪ ಬ್ರಹ್ಮಜ್ಞಾನ ಆದ ಬಳಿಕ ಅತ್ಯಂತ ದುಃಖ ನಿವೃತ್ತಿ ಪರಮಾನಂದ ಪ್ರಾಪ್ತಿ ಅಂತೀರಿ, ಮತ್ ಬ್ಯಾಳತನ ನೆಳ್ಳಿರಲ್ಲ, ಮತ್ ನಿಮಗಿನ್ನೂ ದುಃಖ ಐತಲ್ಲ ಅಂತ ಕೇಳಿದ್ನಂತೆ. ಅವಾಗ ಗುರುಗಳು, ನೀನ್ ನೋಡಿದ್ಯಾ ಅಂತ ಕೇಳಿದ್ರು. ಹೌದು ನಾನ್ ನೋಡಿದೆ ಅಂದವ. ನೀ ಕೇಳಿದ್ಯಾ ಅಂದ್ರು. ಹೌದು ನಾ ಕೇಳಿದೆ ಅಂದ್ರು. ಹೌದು ನಾನು ಬೆಳತನಕ ನೋಡೇನಿ, ನಾನು ಬೆಳತನ ಕೇಳೇನಿ ಅಂದ್ರು ಗುರುಗಳು. ಎಷ್ಟು ವ್ಯತ್ಯಾಸ ಇಲ್ಲೇನೋ ಅವರಿಗೂ ನಮ್ಗೆ. ಅವರು ನೋಡ್ಯಾರ, ಅವರು ಕೇಳ್ಯಾರ, ಆದ್ರೆ ನಾವ್ ಒದ್ದಾಡಿಲ್ಲ, ಆ ನೋವು ನನಗಿಲ್ಲ. ಜರೆ ಮೃತ್ಯು ಒಡಲಿಂಗೆ ಹಸಿವು ತೃಷೆ ಯಾರಿಗಕ್ಕವು? ಅವು ಹೊಟ್ಟಿಗಕ್ಕವು, ಒಡಲಿಗಕ್ಕವ. ಸಾಯೋದು ಹುಟ್ಟೋದು ಈ ಶರೀರ, ಮನಸ್ಸಿಗೆ ನೋವಾಕತಿ, ನನಗೆ ನೋವಿಲ್ಲ. ನಾನು ಸಾಕ್ಷಿ ಅಂತ ಹೊರಗಿದ್ದು ನೋಡೋವರಿಗೆ ಅದರ ಯಾವ ಭಾನುವು ಆ ನೋವೇ ಅವರಿಗಿರಂಗಿಲ್ಲ. ಅದೇ ಅತ್ಯಂತ ದುಃಖ ನಿವೃತ್ತಿ ಪರಮಾನಂದ ಪ್ರಾಪ್ತಿ ಅಂತಾರೆ. ಅದು ಸಾಧ್ಯ ಆಗ್ಬೇಕಾದ್ರೆ ಇಂತಪ್ಪ ಸದ್ಗುರುನಾಥನಿಂದ ಮಾತ್ರ ಸಾಧ್ಯ ಹೊರತು ಅಮ್ಮವರಾಗ್ಲೇ ಹೇಳಿದ್ರಲ್ಲ, ಶಾಸ್ತ್ರ ವೇದ ಪುರಾಣ ಅವು ಏನಪ್ಪ ಅಂದ್ರ ದುಡಿಬೇಕ್ರಿ. ಮತ್ತ ದುಡಿಲಿದ್ರಾಗಲ್ಲ, ಹೊಲದಾಗ ದುಡಿದ್ರ ಬೆಳಿ ಬರ್ತೈತಿ. ಹೊಲದಾಗ ದುಡಿದ್ರ ಹೊಲ ಪಗಾರ ಕೊಡಂಗಿಲ್ಲ ನಮಗ, ಹೊಲದ ಮಾಲಕ ಪಗಾರ ಕೊಡವ, ಹೊಲ ಪಗಾರ ಕೊಡಂಗಿಲ್ಲ. ಅಂದ್ರೆ ಶಾಸ್ತ್ರಗಳು ನಮ್ಮನ್ನ ಉದ್ಧಾರ, ಅದರ ಮಾಲಕ ಯಾರಂದ್ರೆ ಸದ್ಗುರುನಾಥ. ಅವನ ಕೃಪಾ ಕಟಾಕ್ಷ ಆಯ್ತಂದ್ರೆ ನೀ ಏನು ಓದೋದು ಬೇಡ, ಏನು ಕೇಳೋದು ಬೇಡ, ಬರೇ ಅವ್ರ ಕೃಪಾ ದೃಷ್ಟಿಯಿಂದ ಇದ್ದಲ್ಲೇ ಸಂಕಲ್ಪ ಮಾಡಿ, ಇದು ಒಂದು ನನ್ನ ಭಕ್ತ, ಇದು ಉದ್ಧಾರ ಆಗಲಿ ಅಂತ ಇದ್ದಲ್ಲಿ ಸಂಕಲ್ಪ ಮಾಡಿದ್ರೆ ನೀ ಎಷ್ಟೇ ಸಾವಿರ ಕಿಲೋಮೀಟರ್ ದೂರ ಇರು, ನೀ ಅಲ್ಲೇ ಧನ್ಯ ಆಗಿಬಿಡ್ತೀಯ. ಮೇಲೆ ಮೇಲೆ ಅಂತಿರ್ತಾರೆ. ಅಪ್ಪಗಳು ನಮಗೆ ಗೊತ್ತಿರೋದು ದೊಡ್ಡ ಮಾತಲ್ಲ, ಅಪ್ಪಗಳಿಗೆ ನಾವು ಗೊತ್ತಿರ್ಬೇಕು, ನಮ್ಮನ್ನವ್ರು ನೆನೆಸ್ಕೊಂತಿರ್ಬೇಕು. ಮತ್ತೆ ಹಂಗ ನೆನೆಸ್ತಾರನು ದುಡಿದ್ರ ಇದು ನಂದೈತಿ. ಇಲ್ಲಿ ಸೇವಾ ತ್ರಿಕರಣ ಪೂರ್ವಕವಾಗಿ ಕಾಯ ವಾಚ ಮನಸ್ಸ ತನು ಮನ ಧನದಿಂದ ಇಲ್ಲಿ ನೂರಕ್ಕೆ ನೂರು ದುಡಿದ್ರ ಅಪ್ಪುಗಳ ಮನಸ್ಸಿನಾಗ ಇದು ನಂದು, ಇದು ನಂದು ಒಂದಿದು ಐತಿ, ಇದು ಉದ್ಧಾರ ಆಗಲಿ ಅಂತ ಅವ್ರು ಬರೇ ಮನಸ್ಸಿನ ಅನ್ಕೊಂಡ್ರೆ ಸಾಕು, ತತ್ಕಾಲದೊಳಗೆ ನಮ್ಗೆ ಜೀವನ್ಮುಕ್ತ ವಿಲಕ್ಷಣಾನಂದ ಪ್ರಾಪ್ತವಾಗುವಂಥದ್ರಲ್ಲಿ ಸಂಶಯವಿಲ್ಲ. ಇಂಥ ಶ್ರೇಷ್ಠ ಗುರುಗಳು ಇದ್ರೆ ನಿಮ್ಮ ದುಡ್ಡು, ನಿಮ್ಮ ಸಂಪತ್ತು, ಅಧಿಕಾರ ಎಲ್ಲಕ್ಕೂ ಬೆಲೆ. ಸಾವಿರ ಸಾವಿರ ಗಟ್ಟಲೆ ಸೊನ್ನೆ ಇಡ್ಬೋದು, ಹಿಂದೆ ಒಂದಿಲ್ಲ ಅಂದ್ರೆ ಆ ಸೊನ್ನೆ ಇಲ್ಲ, ವೇಸ್ಟ್. ಹಂಗ ಸದ್ಗುರು ಅನ್ನುವಂಥ ಒಂದ್ ಅಂಕಿ ಇದ್ರೆ ನಿಮ್ಮ ಎಲ್ಲ ಜೀವನ ವೈಭವ ವೈಭವ ಆಗ್ತತಿ. ನಿಜವಾಗೂ ಇಲ್ಲಿ ಹೇಳುವಂಥದ್ದೇನಿಲ್ಲ, ಎಲ್ಲ ಅಮ್ಮವ್ರು ಹೇಳ್ದಂಗೆ ಇದು ಪ್ರಾಕ್ಟಿಕಲ್ ಐತಿ, ಇಲ್ಲಿ ಥಿಯರಿ ಇಲ್ಲ. ಇಂಥದ್ರೊಳಗೆ ಇರುವಂಥ ನಾವು ನೀವು ಧನ್ಯರು, ಭಾಗ್ಯವಂತರು ಅನ್ನುವಂಥ ಮಾತನ್ನು ಹೇಳ್ತಾ, ಗುರುಗಳು ಕೃಪಾದೃಷ್ಟಿ ಅವ್ರ ಶಿಷ್ಯರ ಮೇಲೆ ಅಷ್ಟಲ್ಲ, ಒಂದು ಸ್ವಲ್ಪ ನಮ್ಮ ಮೇಲೂ ಇರಲಿ. ಯಾಕಂದ್ರೆ ಐತಿ ಅಪ್ಪವ್ರ ಕೃಪಾದೃಷ್ಟಿ ಇರೋದಂತೂ ನೂರಕ್ಕೆ ನೂರು ಸತ್ಯ. ಇವತ್ತೊಂದು ಪವಾಡ ಮಾಡ್ಯಾರ ಅಪ್ಪವ್ರು, ನಿಮ್ಮ ಮುಂದೆ ಅದೊಂದು ಹೇಳಿ ಮುಗಿಸ್ತೀನಿ. ಬಂದ್ವಿ, ದರ್ಶನ ಆಯಿತು. ಅಪ್ಪುಗಳು ಏ ಅದು ಅಪ್ಪರಿಗೆ ಏನ್ರ ಕೊಡ್ರಿ ಅಂತ ಒಂದೆರಡು ಹೆಸರು ಉಂಡಿ ಕುಡಿಸಿದ್ರು. ನಾವು ಅಪ್ಪಗಳ ಕೈಯಿಂದ ಬಂದತ್ತಂದ್ರೆ ಅದು ಪ್ರಸಾದ ಅಂತೇಳಿ ಅದನ್ನು ಪ್ರಸಾದ ತಗೊಂಡ್ವಿ. ಮತ್ತು ಒಬ್ಬ ಭಕ್ತ ಏ ಅವಲ್ರಿ ಉಂಡಿ ಇವು ಅಂತಂದು ಮತ್ತೊಬ್ರು ಯಾರೋ ಒಂದಿಷ್ಟು ದೊಡ್ಡ ದೊಡ್ಡ ಉಂಡಿ ತಂದ್ರು ಅವ್ರು, ಬೇಷನ್ ಉಂಡಿ ತಂದ್ರು ಅವ್ರು. ಅಪ್ಪಗಳು ಮತ್ ಕೊಡು, ಅಪ್ಪರೇ ನಿಮ್ಮ ಕೈಯಿಂದ ಬಂದದ್ದು ಒಲ್ಲೆ ಅನ್ನಬಾರದಂತೇಳಿ ಇವತ್ತೇ ಪ್ರಪ್ರಥಮ ನಾವು ಸಿಹಿ ಉಂಡಿದ್ದ ಶುಗರ್ ಐತಿಪ್ಪ ನಮಗ, ಇದು ಒಂದು ಉಂಡಿನ ರಗಡಾಗೈತ್ರಿ ಬ್ಯಾಡ್ರಿ, ಹೌದಾ ಶುಗರ್ ಐತ ತಡ್ರಿ ಗಪ್ಪಿರಿ ಅಂತ ಆ ಒಂದು ಉಂಡಿ ತಗೊಂಡ್ರು. ಅದನ್ನು ಬಹಳಷ್ಟು ಹೊತ್ತು ತಮ್ಮ ಮಂತ್ರದಿಂದ ತಮ್ಮ ವಾಣಿಯಿಂದ ಅದ್ರೊಳಗೆ ತಮ್ಮ ಚೈತನ್ಯವನ್ನು ತುಂಬಿ ಅದನ್ನು ಪ್ರಸಾದವನ್ನಾಗಿ ಅದನ್ನು ಔಷಧಿಯನ್ನಾಗಿ ಬದಲಾಯಿಸಿ ಆ ಸಿಹಿ ಉಂಡಿನ ಹೊಳ್ಳಿ ನಮ್ಮ ಕೈ ಇದನ್ನು ತಿನ್ರಿ, ನಿಮ್ಮ ಶುಗರ್ ಹೆಂಗೆ ಬರ್ತದೆ ನೋಡ್ತೀವಿ.
ಇದು ಯಾವ ಘಟನೆ ನೆನಪಿಗೆ ಬಂತಪ್ಪ ಅಂದ್ರ, ಸಿದ್ಧಾರೂಢ ಶಿಷ್ಯರು ಶ್ಯಾಮಾನಂದ ಅಜ್ಜವರು ಗೋಕಾಕದೊಳಗಿದ್ದರು. ಅವ್ರ ಕಡೆ ಇಲಿ ಕಡದ್ ನಂಜಾಗಿದ್ದು ಒಂದ್ ಸಣ್ಣ ಹುಡುಗನ ತಗೊಂಬಂದಿದ್ರಂತ. ಅದು ಎಲ್ಲೋ ದವಾಖಾನೆ ಕೈ ಬಿಟ್ಟಿದ್ರ ಅದನ್ನ ಹೊತ್ಕೊಂಡ ಬಂದ್ರು. ಯಪ್ಪ ಇದಕ್ಕೆ ನಂಜಾಗೈತಿ, ಇದು ಬದುಕಲ್ ಅನ್ನಕತ್ಯಾರ. ಹೆಂಗ ಬಾಳ ಚಲೋ ಆತ್ ಬರ್ರಿ. ಅವತ್ತು ಏನಾಗಿತ್ತು, ಒಬ್ಬ ತಾಯಿ ತನ್ನ ಎಮ್ಮಿ ಕರ ಹಾಕಿದ್ದು ಇಷ್ಟು ದೊಡ್ಡ ಬೋಗುಣಿ ತುಂಬ ಗಟ್ಟಿ ಗಿಣ್ಣ ಮಾಡ್ಕೊಂಡ್ ಬಂದಿದ್ರಂತ. ಏ ಆ ಗಿಣ್ಣ ತಗೊಂಬರ್ರಿ. ಆ ಹುಡುಗ ಹೊಟ್ಟೆ ತುಂಬ ಗಿಣ್ಣ ತಿನ್ನಿಸಿದ್ರು. ಯಪ್ಪ ಅದಕ್ಕೆ ನಂಜಕ್ಕತ್ರಿ ಗಿಣ್ಣಕ್ಕ. ಏಯ್ ಸುಮ್ನಿರ, ನಂಜ್ ಹೊಕ್ಕತ್ ಅದಕ್ಕೆ. ಅಪ್ಪನ ಹಸ್ತ ಮುಟ್ಟಿದ ಕೂಡಲೇ ಆ ನಂಜಿನ ಪದಾರ್ಥ ಹೋಗಿ ಅವನಿಗೆ ಔಷಧಿಯಾಗಿ ಅವ್ನು ನಂಜು ಕಿತ್ಕೊಂಡು ಹೋಗಿ ಆರಾಮಾಗ್ಬಿಟ್ಟು ಮರುದಿನ ಅಂದ್ರ ಹುಡುಗ. ಈ ಘಟನೆ ನಾವು ನೋಡಿದ್ವಿ. ಹಂಗ ಶುಗರಿಗೆ ರೋಗಕ್ಕೆ ಅವ್ರ ಔಷಧಿ ಕೊಟ್ಟಾರ ನಮಗೆ ಬೇಸನ್ ಉಂಡಿ. ಅವ್ರ ಚಮತ್ಕಾರನೇ ವಿಚಿತ್ರ, ಎಲ್ಲ ಉಲ್ಟಾ ಇರ್ತಾವ ಅವರು. ಅವ್ರ ಟ್ರೀಟ್ಮೆಂಟ್ ಉಲ್ಟಾ. ಅವ್ರು ಏನು ಮಾಡಿದ್ದು ಅದು ಲೀಲಾ. ಅವ್ರು ನೋಡ್ಲಿ, ನಗಲಿ, ಮುಟ್ಲಿ, ಅವರಲ್ಲಂತೂ ಸಿಟ್ಟಲ್ಲೇ ಬಿಡ್ರಿ, ಸಿಟ್ಟಿಲ್ ನೋಡ್ಲಿ, ಒಂದು ಹೊಡೆದ್ರೂ ಸಹಿತ ಅದು ಆಶೀರ್ವಾದನೆ. ಇಂಥ ಸದ್ಗುರುಗಳು ಸಿಕ್ಕದ್ದು ನಮ್ಮ ನಿಮ್ಮ ಭಾಗ್ಯ. ಅವ್ರ ಕೃಪಾಶೀರ್ವಾದ ಸದಾ ನಮ್ಮ ಮೇಲಿರಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ನಾಲ್ಕು ನುಡಿ ಪುಷ್ಪಗಳನ್ನು ಪೂಜ್ಯರ ಶ್ರೀಚರಣದಲ್ಲಿ ಸಮರ್ಪಿಸ್ತೇವೆ. ಹರಿ ಓಂ ತತ್ಸತ್.